ಒಂದು 8 ಸಿನಿಮಾ, 7ರಿಂದ 8 ಸಿನಿಮಾಗಳನ್ನ ಅವ್ರ ಚಿತ್ರಗಳು ಬಿಡುಗಡೆ ಆಗಿವೆ ವರ್ಷ ವರ್ಷ ವರ್ಷ. ಯಾವ ವರ್ಷವೂ ಅವ್ರ ಚಿತ್ರಗಳು ಬಿಡುಗಡೆ ಆಗಿಲ್ಲ ಅನ್ನೋದೇ ಮಾತಿಲ್ಲ. ಖುಷಿಯಾಗುತ್ತೆ ಅಲ್ಲಿರೋ ಕಲಾವಿದರು, ಅಲ್ಲಿನ ನಟರು, ಅಲ್ಲಿನ ತಂತ್ರಜ್ಞರು ಎಷ್ಟು ಶ್ರೀಮಂತವಾಗಿದೆ, ನೆಮ್ಮದಿಯಾಗಿ ಬದುಕ್ತಾ ಇದ್ದಾರೆ. ಯಾಕಂದರೆ ನಮ್ಮ ನಟರು ಇವತ್ತು ಯಾವ ಪರಿಸ್ಥಿತಿಗೆ ಬಂದಿದ್ದೀವಿ ಅಂದರೆ 3 ವರ್ಷಕ್ಕೆ 4 ವರ್ಷಕ್ಕೆ ಒಂದೊಂದು ಸಿನಿಮಾ ಮಾಡೋಂಥ ಪರಿಸ್ಥಿತಿ ಇದೆ.
ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ.
ಯಾಕೆ ಆಗ್ತಾಯಿಲ್ಲ ಅಂತಂದರೆ ನಮ್ಮಲ್ಲಿ ನಾವೇನು ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಹೋಗ್ಬಿಟ್ಟು ಅವ್ರು ಯಾರೋ ಮಾಡಿದ್ರೆ ಸೂಪರ್ ಹಿಟ್ ಆಗ್ಬಿಡುತ್ತೆ ಸಿನಿಮಾ, ಅವ್ರಿಗೆ ನಾವು ಕೆಲಸ ಕೊಡ್ತಿದ್ದೀವಿ ಅಂತಂದು ನಾವು ನಮ್ಮದು ಕೆಳಗಡೆ ತಳ ಸುಡ್ತೋಗ್ತಾ ಇದೆ, ನಮ್ಮ ಕನ್ನಡ ಚಿತ್ರರಂಗದ ತಳ. ನಮಸ್ಕಾರ ಸ್ನೇಹಿತರೆ, ಒಂದು ಚಿತ್ರರಂಗ ಉಳಿಬೇಕು ಬೆಳಿಬೇಕು ಅಂದರೆ ಅದಕ್ಕೆ ಪ್ರಮುಖ ಪಾತ್ರ ನಾಯಕ ನಟರ ಪ್ರಮುಖ ಪಾತ್ರ ಆಗಿರುತ್ತೆ. ಭಾರತ ಚಿತ್ರರಂಗದಲ್ಲೇ ಮೇರು ನಟ, ಅತ್ಯದ್ಭುತ ನಟ ಅಂತ ಅನ್ಸ್ಕೊಂಡಿರೋ ಭಾರತ ರತ್ನ ಪ್ರಶಸ್ತಿ ಪುರಸ್ಕೃತ ಪಡೆದಿರ್ತಕ್ಕಂಥ ಮಲಯಾಳಂ ನಟ ಮೋಹನ್ ಲಾಲ್ರವರು. ನಾನಿವತ್ತು ಮೋಹನ್ ಲಾಲ್ರವರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾಕೆ ಮೋಹನ್ ಲಾಲ್ರವ್ರ ಬಗ್ಗೆ ಮಾತಾಡ್ತೀನಿ ಅಂದರೆ, ನೋಡಿ, ಅವರ ವಯಸ್ಸು 65 ವರ್ಷ. 65 ವರ್ಷದಲ್ಲಿ ಅವರು ಚಿತ್ರರಂಗಕ್ಕೆ ಬಂದು 46 ವರ್ಷ ಆಗಿದೆ. ಈ 46 ವರ್ಷಗಳಲ್ಲಿ ಅವರು ಮಾಡಿರ್ತಕ್ಕಂಥ ನಟನೆಯ ಚಿತ್ರಗಳು 367 ಚಿತ್ರಗಳನ್ನ ನಟನೆ ಮಾಡಿದ್ದಾರೆ. ಅಂದರೆ ಸರಿಸುಮಾರು ವರ್ಷಕ್ಕೆ ಒಂದು 8 ಸಿನಿಮಾ, 7ರಿಂದ 8 ಸಿನಿಮಾಗಳನ್ನ ಅವ್ರ ಚಿತ್ರಗಳು ಬಿಡುಗಡೆ ಆಗಿವೆ ವರ್ಷ ವರ್ಷ ವರ್ಷ. ಯಾವ ವರ್ಷವೂ ಅವ್ರ ಚಿತ್ರಗಳು ಬಿಡುಗಡೆ ಆಗಿಲ್ಲ ಅನ್ನೋದೇ ಮಾತಿಲ್ಲ. ಎಲ್ಲ ವರ್ಷಗಳಲ್ಲಿ ಇಂದಿನವರೆಗೂ ಚಿತ್ರಗಳು ಬಿಡುಗಡೆ ಆಗ್ತಾಯಿದೆ. ನೋಡಿ, ಈ ವರ್ಷ, ಹಿಂದಿನ ವರ್ಷ 3 3 ಸಿನಿಮಾ, 2 2 ಸಿನಿಮಾ ರಿಲೀಸ್ ಆಗ್ತಾಯಿದೆ. ಅಂದರೆ ಮಲಯಾಳಂ ಚಿತ್ರರಂಗ ಇದೆಯಲ್ವಾ, ಆ ಚಿತ್ರರಂಗದ ನಟರು ನೋಡಿ, ಮೋಹನ್ ಲಾಲ್ ಜೊತೆ ಮಮ್ಮೂಟಿಯವರು ಕೂಡ ಅಷ್ಟೇ, ಅವರು ಕೂಡ ಅಷ್ಟೇ ಸುಮಾರು ಚಿತ್ರಗಳನ್ನು ಮಾಡಿದ್ದಾರೆ. ಅವ್ರ ಚಿತ್ರಗಳು ಕೂಡ 4-5 ಸಿನಿಮಾಗಳು, 3 ಸಿನಿಮಾಗಳು ರಿಲೀಸ್ ಆಗ್ತಾಯಿದೆ. ಅಂದರೆ ಆ ಚಿತ್ರರಂಗ ಹೇಗಿದೆ ಅಂದರೆ ಶ್ರೀಮಂತವಾಗಿದೆ ಮಲಯಾಳಂ ಚಿತ್ರರಂಗ. ಖುಷಿಯಾಗುತ್ತೆ ಅಲ್ಲಿರೋ ಕಲಾವಿದರು, ಅಲ್ಲಿನ ನಟರು, ಅಲ್ಲಿನ ತಂತ್ರಜ್ಞರು ಎಷ್ಟು ಶ್ರೀಮಂತವಾಗಿದೆ, ನೆಮ್ಮದಿಯಾಗಿ ಬದುಕ್ತಾ ಇದ್ದಾರೆ. ಯಾಕಂದರೆ ಇವರಿಬ್ಬರೇ ಸೇರ್ಕೊಂಡು ವರ್ಷಕ್ಕೆ ಒಂದು 6-7 ಸಿನಿಮಾ ಕೊಡ್ತಾ ಇದ್ದಾರೆ ಅಂದರೆ ಇನ್ನು ಮಿಕ್ಕಿದ ಕಲಾವಿದರ ಸಿನಿಮಾಗಳು ಬರ್ತಾಯಿದೆ ಅವ್ರದಲ್ಲಿ. ಪ್ರತಿನಿತ್ಯ ತಂತ್ರಜ್ಞರಿಗೆ, ಕಲಾವಿದರಿಗೆ ಕೆಲಸ ಇರುತ್ತೆ, ಅವ್ರ ಕುಟುಂಬಗಳ ಜೀವನ ನಡೆಯುತ್ತೆ. ನಾನು ಏನಕ್ಕೆ ಈ ವಿಚಾರ ಹೇಳ್ತಾ ಇದ್ದೆ ಅಂದರೆ, ಅವ್ರನ್ನ ಮಲಯಾಳಂ ಚಿತ್ರರಂಗನ ನೋಡಿ ನಾವು ಕಲಿಬೇಕಾಗಿದೆ, ನಮ್ಮ ನಟರು ಕಲಿಬೇಕಾಗಿದೆ. ನಮ್ಮ ನಟರು ಇವತ್ತು ಯಾವ ಪರಿಸ್ಥಿತಿಗೆ ಬಂದಿದ್ದೀವಿ ಅಂದರೆ 3 ವರ್ಷಕ್ಕೆ 4 ವರ್ಷಕ್ಕೆ ಒಂದೊಂದು ಸಿನಿಮಾ ಮಾಡೋಂಥ ಪರಿಸ್ಥಿತಿ ಇದೆ. ಆದರೆ ಹಿಂದೆ ನಮ್ಮ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು, ಶಂಕರ್ ನಾಗ್ ಅವರು ಕೂಡ ಅಷ್ಟೇ 3-4 ಸಿನಿಮಾ, 5 ಸಿನಿಮಾ ರಿಲೀಸ್ ಆಗ್ತಾಯಿತ್ತು ಅವ್ರ ಸಿನಿಮಾಗಳು ಕೂಡ. ಅವತ್ತು ಶ್ರೀಮಂತವಾಗಿತ್ತು, ಎಲ್ಲ ತಂತ್ರಜ್ಞರು ಬಿಜಿ ಇದ್ದರು, ಎಲ್ಲ ಕಲಾವಿದರು ಬಿಜಿ ಇದ್ದರು. ಆದರೆ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಅನೇಕ ಕಲಾವಿದರಿಗೆ ಕೆಲಸ ಇಲ್ಲ, ಅನೇಕ ತಂತ್ರಜ್ಞರಿಗೆ ಕೆಲಸ ಇಲ್ಲ.
ಅಂದರೆ ಮಲಯಾಳಂ ಚಿತ್ರರಂಗದಲ್ಲಿ ನೋಡಿ, ಅವರು ಬೇರೆ ಕಲಾವಿದ್ರನ್ನ ಹಾಕ್ಕೊಂಡು ಸಿನಿಮಾ ಮಾಡಲ್ಲ, ಬೇರೆ ತಂತ್ರಜ್ಞರು ಇಟ್ಕೊಂಡು ಸಿನಿಮಾ ಮಾಡೋದಿಲ್ಲ. ಅವರು ಅವರಲ್ಲಿರೋ ಕಲಾವಿದರು, ಅವರಲ್ಲಿರೋ ತಂತ್ರಜ್ಞರನ್ನ ಬಳಸ್ಕೊಂಡು ಸಿನಿಮಾ ಮಾಡ್ತಾರೆ. ಎಲ್ಲ 1% ಕರೆಸ್ತಾರೆ, ಅವರು ಮಾಡಲ್ಲ ಅಂತಂದ್ರೆ ಎಲ್ಲ 1% ಅಷ್ಟೇ. ಇನ್ನು 99% ಅಲ್ಲಿರ್ತಕ್ಕಂಥವ್ರಿಗೆ ಅವಕಾಶ ಮಾಡಿಕೊಡ್ತಾರೆ. ಆದರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಮ್ಮ ಅನೇಕ ಕಲಾವಿದರಿಗೆ ಕೆಲಸ ಇಲ್ಲ, ಅನೇಕ ತಂತ್ರಜ್ಞರಿಗೆ ಕೆಲಸ ಇಲ್ಲ. ಬೇರೆ ಕಲಾವಿದರನ್ನ, ಬೇರೆ ತಂತ್ರಜ್ಞರನ್ನ ಕರ್ಕೊಂಬಂದು ಇಲ್ಲಿ ಕೆಲಸ ಮಾಡ್ತೀವಿ. ಆ ಕೆಲಸ ಮಾಡೋದ್ರ ಜೊತೆಗೆ ನಾವು 3 ವರ್ಷಕ್ಕೆ 4 ವರ್ಷಕ್ಕೆ ಒಂದೊಂದು ಸಿನಿಮಾ ಮಾಡಿಕೊಂಡು, 2 ವರ್ಷಕ್ಕೆ ಒಂದು ಸಿನಿಮಾ ಮಾಡಿಕೊಂಡು ನಾವು ಇವತ್ತು ಬದುಕುವಂಥ ಪರಿಸ್ಥಿತಿ ಆಗಿ ನಮ್ಮ ಕನ್ನಡ ಚಿತ್ರರಂಗ ಅಳಿವು ಉಳಿವಿನ ಪ್ರಶ್ನೆ ಆಗೋಗಿದೆ. ಬಡವಾಗಿದೆ ಚಿತ್ರರಂಗ, ತಂತ್ರಜ್ಞರಿಗೆ ಕೆಲಸ ಸಿಗ್ತಾ ಇಲ್ಲ. ನೀವು 3-3 ವರ್ಷ 4-4 ವರ್ಷ ಸಿನಿಮಾ ಮಾಡ್ತಾಯಿದ್ರೆ ಇಲ್ಲಿನ ಪರಿಸ್ಥಿತಿ ಏನಾಗಬೇಕು? ಅದಕ್ಕೆ ನಾನು ಹೇಳೋದು, ಮೋಹನ್ ಲಾಲು, ಮಮ್ಮೂಟಿ ಅಂಥವ್ರನ್ನ ನೋಡಿ ನಾವು ಕಲಿಬೇಕು ಅಂತ. 3-3 ಸಿನಿಮಾ ಮಾಡ್ತಾಯಿದ್ದಾರೆ ಅವರು. ನಮ್ಮ ಕಲಾವಿದ್ರಿಗೆ ಏನಾಗಿದೆ? ಯಾಕಿಲ್ಲ ಆಗಲ್ವಾ 3-3 ಸಿನಿಮಾ 4-4 ಸಿನಿಮಾ ಮಾಡೋಕ್ಕೆ? ಬೇಡ, 2 ಸಿನಿಮಾರು ಮಾಡಬೇಕಲ್ವಾ? ನೋಡಿ, ಅವ್ರ ವಯಸ್ಸು, ಮೋಹನ್ ಲಾಲು ಮಮ್ಮೂಟಿ ಅವ್ರ ವಯಸ್ಸೇನಿದೆ, 65 ವರ್ಷ 70 ವರ್ಷ ಅವ್ರಿಗೆಲ್ಲ. ಇವತ್ತಿಗೂ 3-3 ಸಿನಿಮಾ ಮಾಡ್ತಾಯಿದ್ದಾರೆ. ಅದು ಏನೋ ಸಕ್ಸಸ್ ರೇಟ್ ಅವ್ರದ್ದೆಲ್ಲ ಸಿನಿಮಾ. ಅವ್ರ ಸಿನಿಮಾಗಳು ಬರ್ತಾಯಿದೆ ಅಂದರೆ ಮುಗಿ ಬೀಳ್ತಾ ಇರ್ತಾರೆ. ನಾವು ವರ್ಷಗಟ್ಟಲೆ ಸಿನಿಮಾ ಮಾಡಿದ್ರು, ಅದ್ರ ಜೊತೆಗೆ 2 ವರ್ಷಕ್ಕೊಂದು ಸಿನಿಮಾ ಮಾಡಿದ್ರು ಏನು ಸೂಪರ್ ಹಿಟ್ಟಾ? ಇಲ್ಲ, ಆಗಲೇ ನೀವು ಒಂದು ವಾರಕ್ಕೆ ಸಿನಿಮಾ ಇರೋದಿಲ್ಲ. 4-4 ವರ್ಷ 2-2 ವರ್ಷಕ್ಕೆ ಸಿನಿಮಾ ಮಾಡೋದಾದರೆ ಆ ಸಿನಿಮಾಗಳು ಹೇಗಿರಬೇಕು? 100 ದಿವಸ ಓಡಬೇಕು, ಪ್ರೊಡ್ಯೂಸರ್ ಜೋಳಿಗೆಗೆ ದುಡ್ಡು ತುಂಬಬೇಕು. ಆದರೆ ಇವತ್ತೇನಾಗ್ತಿದೆ? ಸಿನಿಮಾಗಳು ಫ್ಲಾಪು, ಬಂಡವಾಳ ಬರ್ತಾ ಇಲ್ಲ. ಈ ಸಂಪತ್ತಿ ನಾವು ಯಾಕೆ ಸಿನಿಮಾ ಮಾಡಬೇಕು ಅನ್ಸ್ಬಿಡುತ್ತೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ. ದಯಮಾಡಿ ಕನ್ನಡ ಚಿತ್ರರಂಗದಲ್ಲಿ ಇರ್ತಕ್ಕಂಥ ನಟರುಗಳಿಗೆ ಹೇಳೋದಿದೆ ಅಂದರೆ, ನೋಡಿ, ಎಲ್ಲರೂ ಎಫರ್ಟ್ ಹಾಕ್ತೀರಾ, ಯಾರು ಏನು ಸುಮ್ಮನೆ ಇರಲ್ಲ. ಒಂದು ಸಿನಿಮಾ ಬಂತು ಅಂದರೆ ಕಮಿಟ್ ಆದಾಗ ಕೆಲಸ ಮಾಡ್ತೀರಾ, ಓಕೆ. ಅದನ್ನು ಅಂದರೆ ಒಂದು ಮುಂದಾಲೋಚನೆ ಅಂತ ಇರಬೇಕು. ನಮ್ಮ ಚಿತ್ರರಂಗ ಬೆಳಿಬೇಕು, ನಮ್ಮ ಕಲಾವಿದರು ಬೆಳಿಬೇಕು, ನಮ್ಮ ತಂತ್ರಜ್ಞರು ಬೆಳಿಬೇಕು ಅನ್ನೋದು ಒಂದು ಮನದಾಸೆ ಇರಬೇಕು ಕಲಾವಿದರಿಗೆ. ನೋಡಿ, ಅವರು ಯಾರಿಗ್ಯಾರು ಬೇರೆ ಕೆಲಸ ಕೊಡ್ತಾರೆ? ಮಲಯಾಳಂ ಚಿತ್ರರಂಗ ಯಾರಿಗೂ ಕೊಡಲ್ಲ, ಅವರೇ ಇಟ್ಕೊಂಡು ಕೆಲಸ ಮಾಡ್ತಾರೆ. ನಮ್ಮಲ್ಲಿ ಹಾಗಾಗ್ತಿಲ್ಲ. ಯಾಕೆ ಆಗ್ತಾಯಿಲ್ಲ ಅಂತಂದರೆ, ನಮ್ಮಲ್ಲಿ ನಾವೇನು ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಹೋಗ್ಬಿಟ್ಟು ಅವ್ರು ಯಾರೋ ಮಾಡಿದ್ರೆ ಸೂಪರ್ ಹಿಟ್ ಆಗ್ಬಿಡುತ್ತೆ ಸಿನಿಮಾ, ಅವ್ರಿಗೆ ನಾವು ಕೆಲಸ ಕೊಡ್ತಿದ್ದೀವಿ ಅಂತಂದು ನಾವು ನಮ್ಮದು ಕೆಳಗಡೆ ತಳ ಸುಟ್ಟೋಗ್ತಾ ಇದೆ ನಮ್ಮ ಕನ್ನಡ ಚಿತ್ರರಂಗದ ತಳ. ಇಲ್ಲಿ ಕೆಲವರು ಮಾತ್ರ ಬದುಕ್ತಾ ಇದ್ದಾರೆ ಅಷ್ಟೇ, ಉನ್ನತ ಸ್ಥಾನದಲ್ಲಿ ಇರೋರು. ಎಲ್ಲರೂ ಬದುಕಬೇಕು, ಎಲ್ಲರೂ ಚೆನ್ನಾಗಿರ್ಬೇಕಂದ್ರೆ ಫಸ್ಟು ನಮ್ಮ ನಾಯಕ ನಟರಿಗೆ ಮನಸ್ಸಲ್ಲಿ ಒಂದು ಆತ್ಮವಿಶ್ವಾಸ ಇರಬೇಕು. ನಮ್ಮ ಚಿತ್ರರಂಗ ಬೆಳೆಸಬೇಕು, ನಮ್ಮ ತಂತ್ರಜ್ಞರು ಬೆಳೆಸಬೇಕು, ನಮ್ಮ ಕಲಾವಿದರು ಬೆಳೆಸಬೇಕು ಅಂತ ಒಂದು ಆತ್ಮವಿಶ್ವಾಸ ಇದ್ದರೆ ಖಂಡಿತ ಇದಕ್ಕೊಂದು ಸಕ್ಸಸ್ ಇದ್ದೇ ಇರುತ್ತೆ. ದಯಮಾಡಿ ನೋಡಿ, ಮೋಹನ್ ಲಾಲ್, ಮಮ್ಮೂಟಿ ಅಂತ ಕಲಾವಿದರನ್ನ ನೋಡಿ ನಾವು ತುಂಬ ಕಲಿಬೇಕಾಗಿದೆ. ಯಾಕಂದರೆ ನಾವು ಅವ್ರನ್ನ ಹೊಗಳ್ತಾ ಇಲ್ಲ ಅಂದರೆ ನಮಗೆ ಬೇಸರ ಆಗ್ತಾಯಿದೆ. ಯಾಕಪ್ಪ ನೋಡಿ, ಎಲ್ಲನೂ ಇದೆ ಇಲ್ಲಿ, ಎಲ್ಲನೂ ಇದ್ಬಿಟ್ಟು ನಾವು ಸರಿಯಾಗಿ ಬಳಕೆ ಮಾಡ್ಕೋತಿಲ್ಲ ಅನ್ನೋದೊಂದು ಬೇಸರದ ಸಂಗತಿ. ಅದರಿಂದ ನಾನು ಹೇಳೋದು, ನಮ್ಮ ಚಿತ್ರರಂಗದ ನಟರಿಗೆ ಹೇಳೋದು, ವರ್ಷಕ್ಕೆ 2 ಸಿನಿಮಾ ಮಾಡಿ.
ಯಾಕೆ ಅವ್ರ ಕೈಲಿ ಆಗ್ತಾಯಿದೆ, ನಮ್ಮ ಕೈಲಿ ಆಗ್ತಾಯಿಲ್ಲ ಅಂದರೆ ಏನು ಅರ್ಥ? ನಂಗೆ ಅರ್ಥ ಆಗ್ತಿಲ್ಲ. ನೋಡಿ, ಅವರು ವರ್ಷಕ್ಕೆ 3-3 ಸಿನಿಮಾ ಮಾಡಿ ಯಾವಾಗ ಶೂಟಿಂಗ್ ಮಾಡ್ತಾರೋ ಯಾವಾಗ ಏನೋ ಗೊತ್ತಾಗೋದಿಲ್ಲ. ಅಂದರೆ ಪ್ಲಾನ್ ಇರುತ್ತೆ, ಅವರು ಕರೆಕ್ಟಾಗಿ ಪ್ಲಾನ್ ಮಾಡ್ತಾರೆ, ಕರೆಕ್ಟಾಗಿ ಸಿನಿಮಾ ರಿಲೀಸ್ ಮಾಡ್ತಾರೆ. ಅದರಿಂದ ತಮಿಳು ಚಿತ್ರರಂಗ ಸಮೃದ್ಧಿಯಾಗಿದೆ. ನಮ್ಮ ಕನ್ನಡ ಚಿತ್ರರಂಗದಲ್ಲೂ ಹಂಗೆ ಯೋಚನೆ ಮಾಡಿ. ಫಸ್ಟು ನಮ್ಮದು ಏನು ನಮ್ಮೊಳಗಡೆ ಏನಿದೆ ನಾವು ಮಾಡ್ತಾ ಹೋಗ್ಬೇಕು, ಇನ್ನೊಂದು ಹೊರಗಡೆಗೆ ಆಸೆ ಬಿಟ್ಬಿಡಿ. ಫಸ್ಟು ನಮ್ಮ ಬಾರ್ಡ್ರ್ಗಳಲ್ಲೇ ಸಮಸ್ಯೆ ಇದೆ, ನಮ್ಮ ಬಾರ್ಡ್ರ್ಗಳಲ್ಲೇ ಸಿನಿಮಾ ನೋಡ್ತಾ ಇಲ್ಲ, ನಮ್ಮ ಭಾಷೆ ಸಮಸ್ಯೆ ಇದೆ, ನಮ್ಮ ಭಾಷೆಗೆ ಸಮಸ್ಯೆ ಇದೆ. ನಮ್ಮ ಭಾಷೆ, ನಮ್ಮ ಕನ್ನಡ ಚಿತ್ರರಂಗ ನಮ್ಮ ಬಾರ್ಡ್ರ್ಗಳಲ್ಲಿ, ನಮ್ಮ ಫಸ್ಟು ನಮ್ಮ ಕರ್ನಾಟಕದಲ್ಲಿ ಸಮೃದ್ಧಿಯಾಗಿ ಕನ್ನಡ ಚಿತ್ರಗಳು ಹೋಗಬೇಕು, ಕನ್ನಡ ಚಿತ್ರಗಳು ಜನ ನೋಡಬೇಕು. ಆ ಥರ ನಮ್ಮ ನಾಯಕ ನಟರು ಮಾಡಬೇಕು, ತಂತ್ರಜ್ಞರು ಮಾಡಬೇಕು. ಆಮೇಲೆ ನಾವು ಬೆಳೆದ ಮೇಲೆ ಆಮೇಲೆ ಬೇರೆಯವ್ರಿಗೆ ಅವಕಾಶ ಕೊಡೋಣ, ಇಲ್ಲಿರೋರಿಗೆ ಕೆಲಸ ಸಿಗ್ತಾಯಿಲ್ಲ. ಅದರಿಂದ ನಾನು ಮತ್ತೊಮ್ಮೆ ಹೇಳೋದು, ನಮ್ಮ ಕನ್ನಡ ಚಿತ್ರರಂಗದ ನಟರುಗಳಿಗೆ ಹೇಳೋದು ಏನಂದರೆ, ದಯಮಾಡಿ ಸಿನಿಮಾಗಳನ್ನ ಮಾಡಿ, ಬಿಜಿ ಮಾಡಿ, ಚಿತ್ರರಂಗವನ್ನು ಬಿಜಿ ಮಾಡಿ. ಚಿತ್ರರಂಗವನ್ನು ಈ ಬಿಜಿ ಮಾಡೋದು ನಿಮ್ಮ ಕೈಲಿದೆ. ಚಿತ್ರರಂಗದಲ್ಲಿರ್ತಕ್ಕಂಥ ಕಲಾವಿದರಿಗೆ, ತಂತ್ರಜ್ಞರಿಗೆ ಕೆಲಸ ಕೊಡಬೇಕು ಅನ್ನೋದು ನಿಮ್ಮ ಕೈಲಿದೆ. ನಾವು ಮಲಯಾಳಂ ಚಿತ್ರರಂಗನ ಉದಾಹರಣೆಗೆ ಇಟ್ಕೊಂಡು ನಮ್ಮ ಕನ್ನಡ ಚಿತ್ರರಂಗ ಬೆಳಿಬೇಕು, ಉಳಿಬೇಕು ಅನ್ನೋದೇ ನಮ್ಮ ಮನದಾಸೆ. ನಮಸ್ಕಾರ ಸ್ನೇಹಿತರೆ.